ಸುಮಾರು ನಾನ್ನೂರು ಕಿಲೋಮೀಟ್ರುಗಳು ದೂರದಿಂದ ಬೆಂಗಳೂರಿಗೆ ನೀರು ಒಯ್ತಾ ಇರೋ ನೀರು ಒಯ್ತೀವಿ ಅಂತ ಹೇಳೋದು ಇದು ಭಾಳ ಅತಿ ಅತಿ ಹೆಚ್ಚಿಗೆ ತಪ್ಪು ಮಾಡುವಂಥ ಕೆಲಸ. ಸುಮಾರು ಇಪ್ಪತ್ತೈದು ಸಾವಿರ ಕೋಟಿ ಖರ್ಚು ಮಾಡಿ ಈ ಯೋಜನೆ ಮಾಡೋದ್ರಿಂದ ಇಲ್ಲಿಯೇ ಸ್ಥಳದಲ್ಲೇ ನೀರಿಲ್ದಂಗೆ ಆಗ್ತಿದೆ. ಇದು ನಮ್ಮ ನಮ್ಮ ನೀರು, ನಮ್ಮ ಹಕ್ಕನ್ನು ಒಂದು ಇದ್ರ ಮೇಲೆ ನಾವು ಈ ಕೆಲಸ ಮಾಡೋಕ್ಕಾಗ್ತಿದೆ. ಬೆಂಗಳೂರಿನಲ್ಲೇ ಅತಿ ಹೆಚ್ಚೇ ನೀರು ಅಲ್ಲಿ ಬೇರೆ ಕಡೆಯಿಂದ ನೀರನ್ನು ತಂದು ಅಲ್ಲಿ ಅವರಿಗೆ ಅನುಕೂಲ ಮಾಡಿಕೊಡಬೇಕೇ ವಿನಃ ಇಲ್ಲೆಲ್ಲೋ ನೀರು ಹರಿತೈತೆ ಅಂತ ಮಾಡದೆ ಇಲ್ಲಿ ನೀರಿಲ್ಲದೆ ಅಂಥ ಪರಿಸ್ಥಿತಿ ಆಗ್ತಿದೆ. ಮಲೆನಾಡಿನಲ್ಲಿ ಬೇಸಿಗೆಯಲ್ಲಿ ಟ್ಯಾಕ್ಟ್ರಿನಲ್ಲಿ ನೀರು ನೀರನ್ನು ಕಳಿಸೋದಂಥ ಉದಾಹರಣೆಗಳು ತಮ್ಮೆಲ್ಲರಿಗೂ ಗೊತ್ತಿರೋಂಥ ಕೆಲಸ. ಮುಖ್ಯಮಂತ್ರಿಗಳು ಜನಗಳ ಅಭಿಪ್ರಾಯಕ್ಕೆ ಮನ್ನಣೆ ಕೊಟ್ಟು ಈ ಯೋಜನೆಯನ್ನು ಕೈ ಬಿಡ್ತಾರೆ ಅಂತ ತಿಳ್ಕೊಂಡು ನಾವು ಈ ಹೋರಾಟದ ಮುಖಾಂತರ ಒಂದು ತಿಳಿಯುವಂತ ಹೇಳ್ತಾ ಇದ್ದೀವಿ. ಮುಂದಿನ ದಿನಗಳಲ್ಲಿ ಇದು ಬಿಟ್ಟು ಬಿಡದೇ ಇದ್ದಿದ್ದರೆ ನಮ್ಮ ಜಿಲ್ಲಾ ಅಖಿಲ ಭಾರತ ವೀರಶೈವ ಜಿಲ್ಲಾ ಘಟಕ ಮತ್ತು ಎಲ್ಲ ತಾಲೂಕು ಘಟಕಗಳ ಮುಖಾಂತರ ಊರ್ಗವಾದ ಹೋರಾಟವನ್ನು ನಡೆಸಬೇಕಾಗ್ತದೆ.